ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ರಾಗಿ ಹಿಟ್ಟಿನ ಚಾಕ್ಲೇಟ್ ಕೇಕ್. ಇದಕ್ಕೆ ಓವನ್ ಬೇಕಾಗಿಲ್ಲ, ಎಗ್ ಬೇಕಾಗಿಲ್ಲ, ಮತ್ತು ಮೈದಾ ಕೂಡ ಯೂಸ್ ಮಾಡಿಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ನೀವು ನೋಡಿದ್ರೇನು ಗೊತ್ತಾಗಿರಬೇಕು ಎಷ್ಟು ಮಸ್ತಾಗೈತಿ ಅಂತ ಚಾಕ್ಲೇಟ್ ಕೇಕ್. ಬನ್ನಿ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ನೋಡೋರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬಹುದು. ಅದಾದಮೇಲೆ ಗಟ್ಟಿ ಮೊಸರನ್ನ ಅರ್ಧ ಕಪ್ಪು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ವೆನಿಲಾ ಎಸೆನ್ಸ್ನ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. Baking powder one teaspoon, baking soda ಅರ್ಧ ಟೀ ಸ್ಪೂನ್. ಇದನ್ನು ನುಣ್ಣಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಅರ್ಧ ಕಪ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಜರಡಿ ಇಟ್ಕೋತೀನಿ. ಜರಡಿ ಇಟ್ಕೊಂಡಾದಮೇಲೆ ಗೋಧಿ ಹಿಟ್ಟು ನಾರ್ಮಲಾಗಿ ನಾವು ಮನೇಲಿ ಬಳಸ್ತೀವಲ್ಲ ಅದೇ ಗೋಧಿ ಹಿಟ್ಟನ್ನು ಅರ್ಧ ಕಪ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಜರಡಿ ಇಟ್ಕೋತೀನಿ. ಇದಾದಮೇಲೆ ಕೊಕೊ ಪೌಡರ್ನ ಕಾಲು ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಮಾರ್ಕೆಟಲ್ಲಿ ಸಿಗುತ್ತೆ, ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಕೊಕೊ ಪೌಡರ್ ಚಾಕ್ಲೇಟ್ ಫ್ಲೇವರ್ ಇರುತ್ತೆ ಅದು. ಇದನ್ನು ಕಾಲು ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಕೆನೆ ಭರಿತ ಹಾಲನ್ನು ಕಾಲು ಕಪ್ನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒನ್ ಟೀ ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಕಾಫಿ ಪೌಡರ್ ಇರದೇ ಇದ್ದಾಗ ಸ್ಕಿಪ್ ಮಾಡ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ. ಆದಮೇಲೆ ನಾನು ಮೊದಲಿಗೆ ಗ್ರೈಂಡ್ ಮಾಡ್ಕೊಂಡಿದ್ನೆಲ್ಲ ಮಿಕ್ಸರ್ ಜಾರ್ನಲ್ಲಿ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಈಸಿಯಾಗಿ ನೀವು ಇದನ್ನು ಕಲಿಸ್ಕೊಳ್ಬೋದು. ಇರದೇ ಇದ್ದಾಗ ಇದು ನೈಸಾಗಿ ಬರುವವರೆಗೂ ಇದನ್ನು ಹೀಗೆ ಕಲಿಸ್ತಾ ಇರಬೇಕು. ಒಂದು ಸ್ವಲ್ಪನೂ ಗಂಟು ಗಂಟು ಕಾಣದೇ ಇರೋ ಹಂಗೆ ಇದನ್ನು ಕಲಿಸ್ಕೊಳ್ಬೇಕು. ನೈಸಾಗಿ ಚಾಕ್ಲೇಟ್ ಯಾವ ಥರ ಕೆನೆ ಬರಿತಾ ಆಗಿ ಹಿಂಗೆ ಎಳೆ ಎಳೆ ಬರುತ್ತಲ್ಲ ಆ ರೀತಿ ಬರೋವರೆಗೂ ಇದನ್ನು ತಿರುಗಿಸ್ತಾ ಇರಬೇಕು. ಬ್ಲೆಂಡರ್ ಇದ್ದರೆ ಸ್ವಲ್ಪ ಜಲ್ದಿ ಆಗುತ್ತೆ, ಬ್ಲೆಂಡರ್ ಇರದೇ ಇದ್ದಾಗ ಕೈಯಿಂದ ಈಗ ಕಲಿಸ್ತಾ ಇರಬೇಕು. ನೋಡಿ, ಈ ಥರ ರೌಂಡ್ ಹೊಡಿತಾ ಇರಬೇಕು. ನೈಸಾಗಿ ಬರೋವರೆಗೂ ಕಲಿಸ್ಕೊಳ್ತಾ ಇರಬೇಕು. ಇದು ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಹಿಡಿಯುತ್ತೆ. ನೋಡಿ, ಈ ಥರ ಆಗಬೇಕು. ನೆಕ್ಸ್ಟ್ ಇದಾದಮೇಲೆ ತುಪ್ಪದಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹುರ್ಕೊಂಡಿದ್ದೆ. ಗೋಡಂಬಿ, ಕಪ್ಪು ದ್ರಾಕ್ಷಿ ಮತ್ತು ಬಾದಾಮಿನ ಸಣ್ಣಾಗಿ ಕಟ್ ಮಾಡಿಕೊಂಡು ಹುರ್ಕೊಂಡಿದ್ದೆ. ಇದನ್ನು ಇದು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಅರ್ಧ ಭಾಗ, ಇನ್ನು ಅರ್ಧದಷ್ಟನ್ನು ಆಮೇಲೆ ಯೂಸ್ ಮಾಡ್ತೀನಿ.
ಈ ಥರ ಒಂದು ಅಲ್ಯೂಮಿನಿಯಂ ಪಾತ್ರೆ ತೊಗೊಳ್ಳಿ, ಅದರ ಮೇಲ್ಗಡೆ ಬೇಕಿಂಗ್ ಪೇಪರ್ನ ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ಪೇಪರ್ ಇದ್ದೇ ಇದ್ದಾಗ ತುಪ್ಪ, ಎಣ್ಣೆ ಅಥವಾ ಸವರಿ ಇದನ್ನು ಪೇಸ್ಟ್ನ ಹಾಕೋಬೋದು. ಒಂದು ಸಾರಿ ಎಲ್ಲ ಪಾತ್ರೆಗೆ ಹಾಕಿದ ಮೇಲೆ ಈ ಥರ ಟಿಪ್ ಮಾಡ್ಕೊಳ್ಳಿ. ಗುಳ್ಳೆ ಗುಳ್ಳೆ ಥರ ಏನಾದರೂ ಉಳಿದಿದ್ರೆ ಅದು ಕ್ಲಿಯರ್ ಆಗುತ್ತೆ. ಈ ಥರ ಮಾಡಿಕೊಂಡು ಆಮೇಲೆ ಉಳಿದಿರೋ ಡ್ರೈ ಫ್ರೂಟ್ಸ್ನ ಮೇಲ್ಗಡೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಒಂದು ದಪ್ಪವಾದ ಕಡಾಯಿ ತೊಗೋಬೇಕು. ಅದನ್ನು ಅದ್ರ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸ್ಟ್ಯಾಂಡನ್ನು ಇಟ್ಟು ಕೇಕ್ ಪ್ಯಾನ್ ಅದ್ರ ಮೇಲ್ಗಡೆ ಇಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಮೂವತ್ತು ಅಥವಾ ಮೂವತ್ತೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಬೌಲ್ನಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ಅಥವಾ ಕ್ಯಾಡ್ಬರಿ ಚಾಕ್ಲೇಟ್ಸ್ ಬರುತ್ತಲ್ಲ, ಅದನ್ನು ತುಣುಕು ಮಾಡಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಹೀಟಿಗೆ ಕರಗುತ್ತೆ. ಕರಗಲಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕಿಡಿ, ಜಲ್ದಿ ಕರಗುತ್ತೆ. ಇದನ್ನು ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಒಂದು ಸಾರಿ ಚೆಕ್ ಮಾಡಿದೆ ಮೂವತ್ತೈದು ನಿಮಿಷ ಆದಮೇಲೆ. ಸೊ ಇನ್ನೂ ಬೇಯ್ದಿಲ್ಲ ಅದು, ಸ್ಟಿಲ್ ಇನ್ನೂ ಹತ್ತು ನಿಮಿಷ ಇಡಬೇಕಾಗ್ತೈತೆ. ಹಾಗಾಗಿ ನಾನು ಮತ್ತೊಮ್ಮೆ ಇಟ್ಟ ಮೇಲೆ ನೋಡಿದೆ, ಸರಿಯಾಗಿ ಬೆಂದಿದೆ ನೋಡಿ. ಇವಾಗ ಚೆಕ್ ಮಾಡ್ತೀನಿ. ಹತ್ತು ನಿಮಿಷ ಆದಮೇಲೆ ಮತ್ತೆ ಇದು ಚೆಕ್ ಮಾಡಿದೆ, ಕರೆಕ್ಟಾಗಿ ಬಂದಿದೆ. ಈಗ ನೋಡಿ ಇವಾಗ ಲಾಸ್ಟ್ ರಿಸಲ್ಟ್ ಹೆಂಗಿದೆ ಅಂತ, ಒಂಚೂರು ಸ್ಟಿಕ್ಕಿಗೆ ಹತ್ಕೊಂಡಿಲ್ಲ. ಈಗ ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ತಣ್ಣಗಾದ ಮೇಲೆ ಇದನ್ನು ಪಾತ್ರೆಯಿಂದ ತೆಗೆಯೋಣ. ಇಟ್ಟಿರುವಂಥ ಬೇಕಿಂಗ್ ಪೇಪರ್ನ ತೆಗೆದು ಇದನ್ನ ಸೀದಾ ಹೊಳಿಸಿಟ್ಟು ನಾವು ಕರಗಿಸ್ಕೊಂಡಿರುವಂಥ ಚಾಕ್ಲೇಟ್ನ ಮೇಲ್ಗಡೆ ಅಪ್ಲೈ ಮಾಡೋಣ. ನೋಡಿದ್ರಲ್ಲ ಕೇಕ್ ಎಷ್ಟು ಸ್ಪಾಂಜಿ ಮೆತ್ತಗೆ ಬಂದೈತಿ ಕೇಕ್. ಎಗ್ಗು ಯೂಸ್ ಮಾಡಿಲ್ಲ, ಒಂಚೂರು ಮೈದಾ ಇಲ್ಲ, ಮತ್ತು ಓವನ್ ಕೂಡ ಇಲ್ಲ. ನಾವು ಆರಾಮಾಗಿ ಒಂದು ಬಾಳಿಗೆಯಲ್ಲಿ ಮಾಡ್ಕೊಂಡಿದ್ವಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದಲ್ಲ ನೋಡಿ. ನಾನು ಆಗಲೇ ಇಟ್ಟಿದ್ನೆಲ್ಲ ಚಾಕ್ಲೇಟು, ನೋಡಿ ಈ ಥರ ಕರಗಿದೆ ಅದು. ಸುಮ್ಮನೆ ಜಸ್ಟ್ ಒಂದು ಹೀಟಿಗೆ ಇಟ್ಟರೆ ಅದು ತಾನಾಗಲೇ ಕರಗುತ್ತೆ. ಒಂದೊಂದು ಚಾಕ್ಲೇಟ್ ಕರಗೋದಿಲ್ಲ, ಹಂಗಾದ್ಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕರಗಿಸ್ಕೊಳ್ಳೋಣ. ನೋಡಿ ಇದನ್ನು ಪೂರ್ತಿಯಾಗಿ ಕೇಕ್ಗೆ ಅಪ್ಲೈ ಮಾಡ್ತೀನಿ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಕೇಕು. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಬಹಳ ಸಾಮಾನುಗಳಿದು ಬೇಕಾಗಿಲ್ಲ, ಮನೆಯಲ್ಲಿರುವ ಸಾಮಾನುಗಳಿಂದಲೇ ನಾವು ಕೇಕನ್ನು ಮಾಡ್ಕೋಬೋದು. ಜಸ್ಟ್ ಕೊಕೊ ಪೌಡರ್ ಅಥವಾ ಕಾಫಿ ಪೌಡರ್ ಇದ್ದರೆ ಏನು ಬೇಕಾದರೂ ಮಾಡ್ಕೋಬೋದು. ಈ ರೆಸಿಪಿನ ಟ್ರೈ ಮಾಡಿ. ಈಗ ಆ್ಯನಿವರ್ಸರಿ, ಬರ್ತಡೇ ಮತ್ತು ಹೊಸ ವರ್ಷಕ್ಕೆ ಕೇಕನ್ನ ತರಿಸ್ತಾ ಇರ್ತೀರಿ, ಅದರ ಬದಲು ಮನೆಯಲ್ಲಿ ಮಾಡಿಕೊಂಡು ಈ ಥರ ಸೆಲೆಬ್ರೇಟ್ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೆಸಿಪಿಯಲ್ಲಿ ಸಿಗ್ತೀನಿ. Thank you.